Adhya newsನ ಸಮಸ್ತ ವೀಕ್ಷಕರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಚನ್ನಗಿರಿಯ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ವತಿಯಿಂದ ಪ್ರತಿಷ್ಠಾಪನೆ ಮಾಡಲಾಗಿರುವಂತಹ ಗಣೇಶನ ಒಂದು ಪ್ರತಿಷ್ಠಾಪನಾ ಸಮಿತಿಯ ಆಶ್ರಯದಲ್ಲಿ ಮತ್ತು ಪತಂಜಲಿ ಯೋಗ ಶಿಕ್ಷಣ ಸಂಸ್ಥೆಯ ಒಂದು ಆಶ್ರಯದಲ್ಲಿ ಸಾಮೂಹಿಕ ಸತ್ಯನಾರಾಯಣ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಸಾಮೂಹಿಕ ಸತ್ಯನಾರಾಯಣ ಪೂಜಾ ರಥೋತ್ಸವ ವ್ರತದ ಒಂದು ಕಾರ್ಯಕ್ರಮವನ್ನು ಚನ್ನಗಿರಿಯ ರವಿಶಂಕರ ಗುರೂಜಿಯವರು ಹಾಗೆಯೇ ಹೊದಿಗೆರೆಯ ಶ್ರೀ ವಿದ್ವಾನ್ ಬೂದಿ ಸ್ವಾಮೀಜಿಗಳು ಹಾಗೂ ಚನ್ನಗಿರಿ ಕಾಶಿ ಜೋಯಿಸರು ಮತ್ತು ಸಹಪಾಠಿಗಳ ನೇತೃತ್ವದಲ್ಲಿ ಭಾನುವಾರ ಚನ್ನಗಿರಿ ಪಟ್ಟಣದ ಊರಬಾಗಿಲ ಆಂಜನೇಯ ದೇಗುಲದ ಆವರಣದಲ್ಲಿ ಒಂದು ವಿಶೇಷವಾಗಿ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಚನ್ನಗಿರಿ ಪಟ್ಟಣದ ಪತಂಜಲಿ ಯೋಗ ಸಂಸ್ಥೆಯ ಮಹಿಳೆಯರು ಸೇರಿದಂತೆ ಪಟ್ಟಣದ ಮಹಿಳೆಯರು ಸಹ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು. ಪೂಜಾ ಕಾರ್ಯಕ್ರಮದಲ್ಲಿ ಒಂದು ವಿಶೇಷವಾದ ಒಂದು ಪೂಜೆಯನ್ನು ಸಹ ನೆರವೇರಿಸಲಾಗಿದ್ದು, ಕಾರ್ಯಕ್ರಮದಲ್ಲಿ ಪ್ರಸಾದ ವಿನಿಯೋಗವನ್ನು ಸಹ ಮಾಡಲಾಯಿತು. ಪ್ರಸಾದವನ್ನು ಸ್ವೀಕರಿಸಿದ ಮಹಿಳೆಯರು ದೇವರ ಕೃಪಾಶೀರ್ವಾದವನ್ನು ಸಹ ಪಡೆದರು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಈ ಒಂದು ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಸಾಕಷ್ಟು ಜನರು ಸತ್ಯನಾರಾಯಣ ಸ್ವಾಮಿ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸತ್ಯನಾರಾಯಣ ಒಂದು ಕೃಪೆಗೆ ಪಾತ್ರರಾದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ह्रीं किरते स्वाहा रों शिखाय ओं कवचाय ओं ऐं नेत्रस्रोतस न अस्त्राय ओं भूर्भुवस्वरामिति दिग्बन्धः। अत ध्यानम् अत ध्यानं रक्तां बोधिस्तपोत्तलो सरोरा सरोजाविरूढा कराब्जे पाशां कोशपरिक्षोर्गोमणिगणमप्यकञ्चं पञ्चबाणान् बिभ्राणां पुत्रपालां परिमेलेन सदा दीपयोद्धास्य देवी बालात्मन्ना भवतु सुखकरे प्राणशक्तिपराणः। ॐ तां ह्रीं क्रों क्रों यारानावाचातो होमस्तोत्रः श्री सत्यनारायण स्वामी होम प्राणः श्री सत्यनारायण स्वामी जीवो जीवः श्री सत्यनारायण स्वामी मेधः वाक्मनक्षत्रस्योत्सविश्वागिरागत्य अस्मिन् कलशे सुखेन सुखस्थिरतिष्ठन्तु स्वाहा। अधुरीते पुनः चक्रं पुनः प्राप्यन्नो देवोगं जो पश्येम सूर्यमक्षरं देवनमते प्रलयानत्वत्ते अमृतवै प्राण अमृतमापः प्राणानेनेताप्तारमुपोपयते स्वामिन् सर्व जगन्नाथ भव शान्तो भव सुप्रसन्नो भव भक्ताभीष्टफलप्रदो भव आवाहित लक्ष्मीसहित सत्यनारायण स्वामी ಅತ್ರಿ ಕಟ್ಟಿಂಗಳೇ ಪ್ರಾಣ ಪ್ರತಿಷ್ಠಾಪನ ಮುಹೂರ್ತಸ್ತು ಮುಹೂರ್ತೋಸ್ತು ಮುಹೂರ್ತೋಸ್ತು. ಕಾಲ ಎರಡು ಕಳಶದ ಮಧ್ಯಕ್ಕೆ ಹಾಕ್ಬೇಕು. ಅಥ ದ್ವಾರಪಾಲ ಪೂಜಾ ಕರಿಷ್ಯೆ. ಪೂರ್ವದ್ವಾರೆ ದ್ವಾರಾಕ್ಷೇ ನಮಃ, ಜಯಾಯ ನಮಃ, ವಿಜಯಾಯ ನಮಃ, ದಕ್ಷಿಣದ್ವಾರೆ ದ್ವಾರಾಕ್ಷೇ ನಮಃ, ನಂದಾಯ ನಮಃ, ಸುನಂದಾಯ ನಮಃ, ಪಶ್ಚಿಮದ್ವಾರೆ ದ್ವಾರಾಕ್ಷೇ ನಮಃ, ಕಲಾಯ ನಮಃ, ಪ್ರಬಲಾಯ ನಮಃ, ಉತ್ತರದ್ವಾರೆ ದ್ವಾರಾಕ್ಷೇ ನಮಃ, ಕುಮುದಾಯ ನಮಃ, ಕುಮುದಾಕ್ಷಾಯ ನಮಃ, ಮಧ್ಯೆ ಸ್ಥಿತ ಶ್ರೀ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಸ್ವಾಮಿ ದೇವತಾ ನಮಃ. ದ್ವಾರಪಾಲ ಪೂಜಾ ಸಮರ್ಪಯಾಮಿ. ಅಥ ಪೀಠ ಪೂಜಾ ಕರಿಷ್ಯೆ. ಪೀಠ ಸದಾಭಾಗ್ಯೆ ಆಧಾರ ಶಕ್ತೇ ನಮಃ, ಕೂರ್ಮಾಯ ನಮಃ, ಸಿಂಹಾಯ ನಮಃ, ಸಿಂಹಾಸನಸ್ಯಾಗ್ನಿ ಕೋಣಜ್ಞಾನಾಯ ನಮಃ, ವಾಯುವಿ ಕೋಣವೈರಾಗ್ಯಾಯ ನಮಃ, ಈಶಾನ್ಯ ಕೋಣೈಶ್ವರ್ಯಾಯ ನಮಃ, ಪೂರ್ವದಿಶಿ ಧರ್ಮಾಯ ನಮಃ, ದಕ್ಷಿಣ ಧರ್ಮಾಯ ನಮಃ, ಉತ್ತರ ದಿಶಿ ನಮಃ, ಸೂರ್ಯಮಂಡಲಾಯ ನಮಃ, ವಿಷ್ಣುವೇ ನಮಃ, ಮಣಿಮಂಡಲಾಯ ನಮಃ, ಮಣಿಮಂಡಲಾಧಿಪತೀಶ್ವರಾಯ ನಮಃ, ಮಧ್ಯೆ ಸ್ಥಿತ ಶ್ರೀ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಸ್ವಾಮಿ ದೇವತಾ ನಮಃ. ಪೀಠ ಪೂಜಾ ಸಮರ್ಪಯಾಮಿ. ಒಂದು ಹೂ ತಗೊಂಡು ಗಂಧದ ಲಬ್ಧಿ ಮಧ್ಯಕ್ಕೆ ಹಾಕದೆ ಪೀಠಸ್ಯ ಗಂಧ ನಮಃ, ಅಗ್ನೇ ನಮಃ, ಯಮಾಯ ನಮಃ, ನಿರರ್ತ್ಯೇ ನಮಃ, ವರುಣಾಯ ನಮಃ, ವಾಯುವೇ ನಮಃ.
ಉಂಟು, ಅದು ಸತ್ಯನಾರಾಯಣ ಕಥಾಶ್ರವಣ ಅಂತ ಹೇಳಿ ಹೇಳಿದರು. ಆಗ ಅಲ್ಲಿಗೆ ಬರ್ಲಿಲ್ಲ ನೋಡ್ರಿ. ಈಗೆಲ್ಲ ಎಲ್ಲ ಕಥಾಶ್ರವಣ ಆಗೋರು ಏನ್ ಮಾಡ್ಬೇಕಪ್ಪ ಅಂತಂದ್ರ, ಏನೇ ಒಂದು ಕಾರ್ಯವನ್ನು ಮಾಡ್ಬೇಕಪ್ಪ ಅಂದ್ರೆ ಮೊದಲು ತಿಳ್ಕೊಳ್ಬೇಕು ನಾವು. ತಿಳಿಯದೆ ಭಜಿಸಿದೊಡೆ ಸ್ವರ್ಗ ಸುಖವನ್ನು ಕೊಡಲ್ಲ ಭಗವಂತ. ತಿಳಿದು ಭಜಿಸಿದೊಡೆ ಸ್ವರ್ಗ ಸುಖವನ್ನು ಕೊಡುವನು ಮೃತ್ಯಲೋಕದಲ್ಲಿ ನಮ್ಮ ಶಿವ ಅಂತ ಹೇಳ್ತಾರೆ. ಅಂದ್ರೆ ಏನೇ ಕಾರ್ಯವನ್ನು ಮಾಡಿದ್ರೆ ಅದ್ರ ಬಗ್ಗೆ ತಿಳಿದುಕೊಳ್ಬೇಕು, ನಂತರದಲ್ಲಿ ಆರಾಧನೆಯನ್ನ ಮಾಡಬೇಕು, ಭಜನೆಯನ್ನ ಮಾಡಬೇಕು, ಅವಾಗ ಫಲ ಕೊಡುತ್ತೆ ಅಂತ ಹೇಳಿ. ಹಾಗಾಗಿ ಮೊದಲ ನಾರದರು ಕೂಡ ಆ ನಾರಾಯಣನ ಕುರಿತು ಕೇಳ್ತಾರೆ, ಈ ಸತ್ಯನಾರಾಯಣ ಕಥಾಶ್ರವಣ ಹೇಗೆ ಮಾಡಬೇಕು ನಾವು, ಅದರ ವಿಧಿವಿಧಾನವೇನು ಅಂತ ಹೇಳಿ ಕೇಳಿದಾಗ ಅದನ್ನೆಲ್ಲ ಹೇಳ್ತಾರೆ. ಆ ಭಗವಂತನಾಗಿರ್ತಕ್ಕಂತಹ ಆ ಒಂದು ನಾರಾಯಣ ಸ್ವಾಮಿ ಹೇಳ್ತಾರೆ, ಈ ಸತ್ಯನಾರಾಯಣ ಕಥಾಶ್ರವಣವನ್ನ ಬೆಳಗಿನ ಜಾವದಲ್ಲಿ ಎದ್ದು ಶುಚಿರ್ಭೂತರಾಗಿ ಅವರಿಗೆ ಭಕ್ತಿ ಶ್ರದ್ಧೆ ಯಾವಾಗ ಉಂಟಾಗುತ್ತೆ ಅಲ್ಲಿ ಹೇಳ್ಬಿಟ್ಟರೆ ಶಾಸ್ತ್ರದಲ್ಲಿ ಗ್ರಹಣ ಇಲ್ಲ, ಆ ಅಮಾವಾಸ್ಯೆ ಹುಣ್ಣಿಮೆ ಇಲ್ಲ, ರಾಹುಕಾಲ ಗುರುಕಾಲ ಇಲ್ಲ, ಯಾವಾಗ ಭಕ್ತಿ ಶ್ರದ್ಧೆ ನೀವು ಉಂಟಾಗುತ್ತಲ್ಲ ಅವಾಗ ಆ ಭಗವಂತನ ಕುರಿತು ನೀವು ಆಚರಣೆಯನ್ನ ಮಾಡಿ ವಿಧಿವಿಧಾನೋಕ್ತವಾಗಿ ಆಚರಣೆ ಮಾಡಿದ್ರಪ್ಪ ಅಂತಂದ್ರ ಬೇಗನೆ ಫಲ ದೊರಕುತ್ತೆ. ಹಾಗಾಗಿ ನಾಲ್ಕು ವರ್ಷಗಳ ಕಾಲ ಸತ್ಯನಾರಾಯಣ ಕಥಾಶ್ರವಣವನ್ನು ಮಾಡಬೇಕು. ಆ ನಾಲ್ಕು ವರ್ಷಗಳಲ್ಲಿ ಒಂದು ವರ್ಷದಲ್ಲಿ ಆದಿಯಲ್ಲಾಗಲಿ ಮಧ್ಯದಲ್ಲಾಗಲಿ ಕೊನೆಯಲ್ಲಾಗಲಿ ಉದ್ಯಾಪನೆಯನ್ನು ಮಾಡಬೇಕು ಅಂತ ಹೇಳಿ ಈ ಪ್ರಥಮಾಧ್ಯಾಯದಲ್ಲಿ ಆ ಸ್ವತಃ ಭಗವಂತನೇ ಏನ್ ಮಾಡಿದ್ರು, ನಾರದರಿಗೆ ಉಪದೇಶವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ದಿವಸ ಪ್ರಥಮಾಧ್ಯಾಯದಲ್ಲಿ ಬಂದಿರತಕ್ಕಂತಹ ಶುಭ ಫಲಗಳು ನಿಮಗೆಲ್ಲರಿಗೂ ಕೂಡ ಉಂಟಾಗಲಿ ಅಂತ ಹೇಳಿ ಭಕ್ತಿ.
ಲಾಕ್ಷಾಯದ ನಮಃ ಸಸ್ಯಾಯದ ಸೈನ್ಯಾಯದ ನಮಃ ಸುಗತ್ಯಾಯದ ಪ್ರಭೋಯಾಯತ. ಯಾ ದೇವಿ ಸರ್ವಮಂಗಳಾಂ ತಯೋ ಸಂಸ್ಮರಣಾರ್ಥಪುಂಸಾಂ ಸರ್ವತೋ ಜಯಮಂಗಲೋ ಜಯಮಂಗಲೋ ಜಯ ನಮಃ ಪಾರ್ವತೇ.
ಶಿವ ಹರ ಹರ ಮಹಾದೇವ. ಶ್ರೀಮದ್ ವೆಂಕಟರಮಣ ಗೋವಿಂದ ಗೋವಿಂದ. ಬಲೋ ವಿಘ್ನೇಶ್ವರ ಮಹಾರಾಜ ಕಿ, ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ಮಹಾರಾಜ ಕಿ, ಶ್ರೀ ಆಂಜನೇಯ ಸ್ವಾಮಿ ಮಹಾರಾಜ ಕಿ. ಶಿವ ಸಾಂಬದೆ ನಮಃ ಪಾರ್ವತೇ ಶಿವ ಹರ ಹರ ಮಹಾದೇವ.
ಪನ್ನಗ ಶಯನ ಪಾವನ ಚರಣ ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ, ನಾರಾಯಣ ಸತ್ಯನಾರಾಯಣ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಎಂದೆಂದು ಸ್ಥಿರವಾಗಿ ನೀನಿಲ್ಲಿರು, ನಮ್ಮಲ್ಲಿ ಒಂದಾಗಿ ಉಸಿರಾಗಿರು. ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ, ನಾರಾಯಣ ಸತ್ಯನಾರಾಯಣ. ನನಗಾಗಿ ಏನೆಂದು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ನನಗಾಗಿ ಏನೆಂದು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ಈ ಮನೆಯು ನೀನಿರುವ ಗುಡಿಯಾಗಲಿ, ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ. ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ, ನಾರಾಯಣ ಸತ್ಯನಾರಾಯಣ. ಕಣ್ಣೀರ ಅಭಿಷೇಕ ಮಾಡಿದೆ, ಕರುಣಾಳು ನೀನೆಲ್ಲ ಕಾಪಾಡಿದೆ. ಕಣ್ಣೀರ ಅಭಿಷೇಕ ಮಾಡಿದೆ, ಕರುಣಾಳು ನೀನೆಲ್ಲ ಕಾಪಾಡಿದೆ. ಬರಿದಾದ ಮಡಿಲನ್ನು ನೀ ತುಂಬಿದೆ, ನಾ ಕಾಣದ ಆನಂದ ನೀ ನೀಡಿದೆ. ಕಾಪಾಡು ಶ್ರೀ ಸತ್ಯನಾರಾಯಣ,
ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ.